ಇಲ್ಲ, ಆ ರೀತಿ ಯಾವುದೂ ಇಲ್ಲ. ಎಲ್ಲ ಏನು ಉತ್ತರ ಅದೇ ರೀತಿಯಲ್ಲಿ ನಮಗೂ ಕೂಡ ಅಡ್ವೈಸರೀಸ್ ಕೊಟ್ಟಿದ್ದಾರೆ. ಫ್ರೆಶ್ ಆಗಿ ಏನು ಮಾಹಿತಿಗಳು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮಾಹಿತಿಗಳಾಗ್ಲಿ ಏನು ಕೂಡ ನಮಗೆ ಕೊಟ್ಟಿಲ್ಲ.
ರಾಜ್ಯ ಗೃಹ ಇಲಾಖೆಯಿಂದ ಏನಾದರೂ ಸ್ಟೆಪ್ಸ್?
ಇಲ್ಲ, ನಾವು ಮೊದಲಿಂದನೂ ಶುರುವಿನಿಂದನೂ ಎಲ್ಲ ಜಿಲ್ಲೆ ಎಲ್ಲ ಎಸ್‌ಪಿಗಳಿಗೆ ನಾವು ಈಗಾಗಲೇ ತಿಳಿಸಿದ್ದೇವೆ, ಎಚ್ಚರಿಕೆಯಿಂದ ಇರಬೇಕು, ಇಂಟೆಲಿಜೆನ್ಸ್ ಗ್ಯಾದರ್ ಮಾಡಬೇಕು. ಆಮೇಲೆ ಬೆಂಗಳೂರಿನಲ್ಲಿ ಕೂಡ ಏನಾದರೂ ಸ್ಲೀಪರ್ ಸೆಲ್ಸು ಆ ಥರ ಏನಾದರೂ ಇದ್ರೆ ಅದನ್ನೆಲ್ಲ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿ ಮುನ್ನೆಚ್ಚರಿಕೆ ಕೊಟ್ಟಿದ್ದೇವೆ. ನಮ್ಮವರು ಸೆಂಟ್ರಲ್ ಏಜೆನ್ಸಿಯವರ ಜೊತೆ ಕೂಡ ಸಂಪರ್ಕದಲ್ಲಿ ಇದ್ದಾರೆ.
ಬೇರೆ ಗೃಹ ಇಲಾಖೆಯಿಂದ ಬಂದಿಲ್ಲ.
ಬೇರೆ ಬೇರೆ ಕಡೆ ಈ ಡ್ಯಾಮ್ಗಳು ಮತ್ತೆ ಕೈಗಾರಿಕಾ ಘಟಕಗಳ.
ಅಲ್ಲ, ಅದೆಲ್ಲ ಈಗಾಗಲೇ ಶುರು ಮಾಡಿದ್ವಿಲ್ಲ. ಮೊದಲಿನಿಂದನೂ ನಾವು ಡೇ ಒನ್ ನಿಂದನೂ ಕೂಡ ಈಗಾಗಲೇ ನಾವು ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸಸ್ ಅನ್ನ ಡಿಪ್ಲಾಯ್ ಮಾಡಿದ್ದೇವೆ. ಅದೆಲ್ಲ ನಡೀತಾ ಇದೆ.
ಹೆಚ್ಚುವರಿ ಭದ್ರತೆ ಸಂಬಂಧ ಸಿಎಂ ಜೊತೆ ಚರ್ಚೆ ಮಾಡ್ತೀರಾ ಸರ್?
ಮಾಡ್ತೇವೆ. ಇಷ್ಟರಲ್ಲಿ ನಾವು depending on the situation we will discuss. ಇವತ್ತು ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ಅಲ್ಲಿ ಏನಾದರೂ ಪ್ರಸ್ತಾಪ ಆಗ್ಬೋದು.
ಸರ್, ಇವತ್ತು
ಪೋರ್ಟ್ಗಳನ್ನು ಟಾರ್ಗೆಟ್ ಮಾಡಿ.
ಯಾವುದು?
ಪೋರ್ಟ್ಗಳನ್ನು.
ಎಲ್ಲ ಸೆನ್ಸಿಟಿವ್ ಇನ್ಸ್ಟಾಲೇಷನ್ಸ್ನೆಲ್ಲ ನಾವು ಅವರು ಟಾರ್ಗೆಟ್ ಮಾಡಿದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಬಟ್ ನಾವು ಏನ್ ಎಚ್ಚರಿಕೆ ಮುನ್ನೆಚ್ಚರಿಕೆ ತಗೋಬೇಕು ಅದನ್ನ ತಗೊಳ್ತೀವಿ. ಪೋರ್ಟ್ಸ್ ಇರ್ಬೋದು, ಡ್ಯಾಮ್ಸ್ ಇರ್ಬೋದು, ಪವರ್ ಸ್ಟೇಷನ್ಸ್ ಇರ್ಬೋದು, ಅಥವಾ ಬಿಗ್ ಬಿಗ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು, ಇಂಡಸ್ಟ್ರಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್, ಇವೆಲ್ಲ ಎಲ್ಲವನ್ನು ಕೂಡ ನಾವು ಆಯಾ ಏರಿಯಾದ ಜುರಿಸ್ಡಿಕ್ಷನಲ್ ಪೊಲೀಸ್ ಆಫೀಸರ್ಸ್ ಎಲ್ಲ ತಿಳಿಸಿರ್ತೀವಿ.
ಇವತ್ತಿನ ತಿರಂಗ ಏನ್ ಸರ್?
ಇವತ್ತು ಅದೇ ಇದಕ್ಕೋಸ್ಕರ ನಮ್ಮ ಏನು ಮಿಲಿಟರಿ ಫೋರ್ಸಸ್ ಇಲ್ಲಿವರೆಗೆ ಆಕ್ಷನ್ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಅವರಿಗೆ ನಾವಿದ್ದೇವೆ ಎನ್ನುವಂತ ಒಂದು ಸಂದೇಶ ಹೋಗ್ಲಿ ಹಾಗೆ ಅಂತೇಳಿ ಇಡೀ ದೇಶದಾದ್ಯಂತ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಸ್ಪಾನ್ಸರ್ಡ್, ಯಾರು ಬೇಕಾದ್ರೂ ಭಾಗವಹಿಸ್ಬೋದು, ಬರೀ ಕಾಂಗ್ರೆಸ್ನವ್ರು ಮಾಡ್ಬೇಕಂತಲ್ಲ. ನಾವು ಮುಂದೆ ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದಿಂದ ಯಾರು ಬೇಕಾದ್ರೂ ಸೇರ್ಕೋಬೋದು, ನೀವು ಬರ್ಬೋದು.